ಕರಡಿಗುಡ್ಡ SN ಗ್ರಾಮದಲ್ಲಿ ದ್ಯಾಮಮ್ಮದೇವಿ ಹಾಗೂ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು. ಬಾಗಲಕೋಟೆ ಜಿಲ್ಲಾ Badami ತಾಲೂಕು ಸುಕ್ಷೇತ್ರ ಗ್ರಾಮದಲ್ಲಿ ಶ್ರೀ ದ್ಯಾಮಮ್ಮ ದೇವಿ ಹಾಗೂ ದುರ್ಗಾದೇವಿ ರಥೋತ್ಸವ ದಿನಾಂಕ 7ರಂದು ಜರುಗುವುದು. ಕಾರಣ ಕಾರ್ಯಕ್ರಮದಲ್ಲಿ 9 ದಿನಗಳ ಕಾಲ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೊರಕುತ್ತವೆ ಮತ್ತು ಸಕಲ ಕರಡಿಗುಡ್ಡ SN ಗ್ರಾಮದ ಭಕ್ತಾದಿಗಳು ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದ್ಯಾಮಮ್ಮ ಹಾಗೂ ದುರ್ಗಾದೇವಿ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಗ್ರಾಮಸ್ಥರು ವಿನಂತಿ ಮಾಡಿದ್ದಾರೆ. ವರದಿ MM Bilebal, Kanaka TV, Badami.
Kanaka TV Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಬಾಗಲಕೋಟೆ ಜಿಲ್ಲೆಯ Badami ತಾಲೂಕಿನ ಕರಡಿಗುಡ್ಡ SN ಗ್ರಾಮದಲ್ಲಿ ಶ್ರೀ ದ್ಯಾಮಮ್ಮ ದೇವಿ ಹಾಗೂ ದುರ್ಗಾದೇವಿಯ ರಥೋತ್ಸವ ಕಾರ್ಯಕ್ರಮ ಇನ್ನೇನು ಜರುಗುದು. ನಾಳಿನ ದಿವಸ ಅತಿ ವಿಜೃಂಭಣೆಯಿಂದ ಈ ಒಂದು ರಥೋತ್ಸವ ಜರುಗಲಿದೆ. ಆದ ಕಾರಣದಿಂದ ಗ್ರಾಮದ ಹಿರಿಯರಾದ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು 9 ದಿನದ ಕಾರ್ಯಕ್ರಮದಲ್ಲಿ ಯಾವ ಕಾರ್ಯಕ್ರಮ ಹಾಕವಂತೇಳಿ ನಮ್ಮ ಹಿರಿಯರು ಈ ಒಂದು ಸಂದರ್ಶನದಲ್ಲಿ ಹೇಳುತ್ತಾರೆ. ಸ್ವಲ್ಪ ಹೇಳಿ ಸರ್. ಹೇಳಿ.
ಬಾಗಲಕೋಟೆ Badami ತಾಲೂಕಿನ ಸುಕ್ಷೇತ್ರ ಕರಡಿಗುಡ್ಡ SN ಗ್ರಾಮದಲ್ಲಿ
ಹೇಳ್ರಿ.
ಶ್ರೀ ದ್ಯಾಮಮ್ಮ ಹಾಗೂ ದುರ್ಗಮ್ಮ ದೇವಿಯ ರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದನ್ನು 9 ವರ್ಷಕ್ಕೆ ಒಂದು ಸಲ ಈ ಜಾತ್ರೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಪ್ರತೀತಿ ನಡೆದು ಬಂದೈತಿ. ಈ ಜಾತ್ರಾ ಮಹೋತ್ಸವದಲ್ಲಿ 22/4/2025 ಮಂಗಳವಾರದ ರಥವನ್ನು ಎಲ್ಲ ದೇವಿಯವರ ರಥವನ್ನು ಬಿಚ್ಚಲಾಗಿರ್ತದೆ. ಇನ್ನು 6/5/2025 ಮಂಗಳವಾರ ದಿನ ಗುಳೇದ ಲಕ್ಕವ್ವನ ಜಾತ್ರೆ ಇರ್ತೈತಿ. ಆಮೇಲೆ 6/5 ಮಂಗಳವಾರ ದೇವಿಯವರು ಇವತ್ತು ರಾತ್ರಿ ರಥವನ್ನು ಏರುವಂಥ ಒಂದು ಕಾರ್ಯಕ್ರಮ ನಡೀತೈತಿ. ಇನ್ನು ಅದೇ ರೀತಿಯಾಗಿ 7/5/2025 ಬುಧವಾರ ದಿವಸ ಸಾಯಂಕಾಲ 4 ಗಂಟೆಗೆ ಯಥಾವತ್ತಾಗಿ ರಥೋತ್ಸವ ಕಾರ್ಯಕ್ರಮ ಜರುಗ್ತೈತಿ. ಇನ್ನು ಅದೇ ರೀತಿಯಾಗಿ 9/5/2025ನೇ ತಾರೀಕು ಶುಕ್ರವಾರ ದಿವಸ ಕಾಯಿ ಕರ್ಪೂರ ಅರ್ಪಿಸುವಂಥ ಒಂದು ಕಾರ್ಯಕ್ರಮವನ್ನು ಶುಕ್ರವಾರ ದಿನ ಹಮ್ಮಿಕೊಳ್ಳಲಾಗೈತಿ. ಇನ್ನು 10/5/2025 ಶನಿವಾರ ದಿವಸ ಗರಿ ಕಳಸ ಕಾರ್ಯಕ್ರಮ. ಅವತ್ತ ಶನಿವಾರ ದಿವಸ ಗರಿ ಕಳಸ ಕಾರ್ಯಕ್ರಮ ಜರುಗ್ತೈತಿ. ಇನ್ನು ಅದೇ ರೀತಿಯಾಗಿ 12/5/2025 ಸೋಮವಾರ ದಿವಸ ಕಾರ್ಬಾನ್ ಗಡಿಗೆ ಹೊಂಡಿಸುವಂಥ ಒಂದು ಕಾರ್ಯಕ್ರಮ ಅದು ಕೂಡ ಜರುಗ್ತೈತಿ. ಅದೇ ರೀತಿಯಾಗಿ 13/5/2025 ಮಂಗಳವಾರ ಶ್ರೀ ದೇವಿಯವರು ಸೀಮೆಗೆ ಹೋಗುವಂಥ ಒಂದು ಕಾರ್ಯಕ್ರಮ ಅವತ್ತು ಜರುಗ್ತೈತಿ. ಇನ್ನು ಅದೇ ರೀತಿಯಾಗಿ 14/5/2025 ಬುಧವಾರ ದಿವಸ ಎಲ್ಲ ಸೇವಕರಿಗೆ ಪ್ರಸಾದದ ಒಂದು ಕಾರ್ಯಕ್ರಮ ಅವತ್ತು ಜರುಗ್ತೈತಿ. ಇನ್ನು ಅದೇ ರೀತಿಯಾಗಿ 15/5/2025 ಗುರುವಾರ ದಿವಸ ತೇರಿನ ಕಳಸ ಇಳಿಸುವಂಥ ಒಂದು ಕಾರ್ಯಕ್ರಮ ಅವತ್ತು ಜರುಗ್ತೈತಿ. ಇನ್ನು 16/5/2025 ಶುಕ್ರವಾರ ದೇವಿಯವರು ಮರಳಿ ಮತ್ತ ರಥವನ್ನು ಏರುವಂಥ ಒಂದು ಕಾರ್ಯಕ್ರಮ ಅವತ್ತು ಜರುಗ್ತೈತಿ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ
ಅಪ್ಪೆ ಅಟ್ನಂದ್ರ
8/5/2025 ರಾತ್ರಿ ಚೌಡಿಕಿ ಪದಗಳ ಒಂದು ಸ್ಪರ್ಧೆಯನ್ನ ಏರ್ಪಡಿಸಲಾಗೈತಿ. ಆಮೇಲೆ 11/5/2025 ರಾತ್ರಿ ಡೊಳ್ಳಿನ ಪದಗಳ ಸ್ಪರ್ಧೆಗಳನ್ನ ಅವತ್ತು ರಾತ್ರಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ 11/5/2025 ರೇಸ್ ಬಂಡಿದು, ಎತ್ತಿನ ರೇಸ್ ಬಂಡಿದು ಸ್ಪರ್ಧೆಯನ್ನ ಏರ್ಪಡಿಸಲಾಗೈತಿ ಈ ಜಾತ್ರಾ ನಿಮಿತ್ತವಾಗಿ. ಇನ್ನು ಅದೇ ರೀತಿಯಾಗಿ 10/5/2025 ಶನಿವಾರ ದಿವಸ 1 ಕ್ವಿಂಟಲ್ ಉಸುಕಿನ ಚೀಲವನ್ನು, 1 ಕ್ವಿಂಟಲ್ ಉಸುಕಿನ ಚೀಲವನ್ನ ಹೊತ್ತುಕೊಂಡು ಆಳದಕಟ್ಟಿ ಕ್ರಾಸ್ವರೆಗೆ ಹೋಗಿ ಬರುವಂಥ ಒಂದು ಸ್ಪರ್ಧೆಯನ್ನ ಏರ್ಪಡಿಸಲಾಗೈತಿ.
ಯಪ್ಪ ನಿಂದ್ರ
ಇನ್ನು ಅದೇ ರೀತಿಯಾಗಿ 12/5/2025 ಸೋಮವಾರ ದಿವಸ ಸಂಗ್ರಾಣಿ ಕಲ್ಲಿನ ಸೆಡೆ ಹೊಡೆಯುವುದು ಹಾಗೂ ಒತ್ತು ಕಲ್ಲಿನ ಸ್ಪರ್ಧೆಯನ್ನ ಅವತ್ತಿನ ದಿವಸ ಏರ್ಪಡಿಸಲಾಗೈತಿ. ಈ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ 2 ನಾಟಕಗಳನ್ನ ಇಲ್ಲಿ ನಡೆಸುವಂತ ಒಂದು ಕಾರ್ಯಕ್ರಮ ನಡೀತೈತಿ. 7/5/2025 ಆ ರಥೋತ್ಸವದ ದಿವಸ ಸಿಡಿದೆದ್ದ ಶಿವಶಕ್ತಿ ಸಿಡಿದೆದ್ದ ಶಿವಶಕ್ತಿ ಅಂತಕ್ಕಂಥ ಒಂದು ಸಾಮಾಜಿಕ ನಾಟಕವನ್ನ ಅವತ್ತಿನ ದಿವಸ ಏರ್ಪಡಿಸಲಾಗೈತಿ.
ಅಪ್ಪ ನಿಂದ್ರ ತಗೋಬೇಡಪ್ಪೆ.
ಇನ್ನು ಅದೇ ರೀತಿಯಾಗಿ 9/5/2025, 9/5/2025 ಶುಕ್ರವಾರ ದಿವಸ ಸಾವಿರಹಳ್ಳಿ ಸರ್ದಾರ ಸಾಮಾಜಿಕ ನಾಟಕ ಅವತ್ತ ಶುಕ್ರವಾರ ದಿವಸ ರಾತ್ರಿ 10 ಗಂಟೆಗೆ ಅದನ್ನ ನೆರವೇರಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗೈತಿ. ಹಾಗೆ 10 ಮತ್ತು 11ನೇ ತಾರೀಕು, 10 ಮತ್ತು 11ನೇ ತಾರೀಕಿನ ದಿವಸ ಜಂಗಿ ನಿಕಾಲಿ ಕುಸ್ತಿಗಳನ್ನ ಏರ್ಪಡಿಸಲಾಗೈತಿ. ಮಧ್ಯಾಹ್ನ ಸಾಯಂಕಾಲದ ಹೊತ್ತಿಗೆ ಜಂಗಿ ನಿಕಾಲಿ ಕುಸ್ತಿಗಳನ್ನ ನಡೆಸುವಂತ ಒಂದು ಕಾರ್ಯಕ್ರಮ. ಈ ರೀತಿ ನಮ್ಮ ಸುಕ್ಷೇತ್ರ ಕರಡಿಗುಡ್ಡ ಗ್ರಾಮದಲ್ಲಿ ಈ ಒಂದು ದ್ಯಾಮಮ್ಮ ಹಾಗೂ
12ನೇ ತಾರೀಕು.
12ನೇ ತಾರೀಕಿನ ದಿವಸ ಟಗರಿನ ಕಾಳಗವನ್ನ ಏರ್ಪಡಿಸಲಾಗೈತಿ. 12ನೇ ಕಾಳ 4 ಹಲ್ಲಿಂದು, 6 ಹಲ್ಲು, 4 ಹಲ್ಲಿಂದು ಹಾಗೂ ಹಾಲು ಹಲ್ಲಿನ ಓಪನ್ ಹಾಗೂ ಹಾಲು ಹಲ್ಲಿನ ಟಗರಿನ ಕಾಳಗವನ್ನ ಅವತ್ತು ಏರ್ಪಡಿಸಲಾಗೈತಿ. ಅದು ಅಲ್ಲದೆ ಬಂದ್ ಮಾಡ್ರಿ.